ಟಾಟಾ ಅಂತ ಟಾಟಾ ಸಂಸ್ಥೆನೇ 14-15 ಸಾವಿರ ಜನನ ಕೆಲಸದಿಂದ ತೆಗೆದಾಕುತ್ತೆ 2025ರಲ್ಲಿ.
14-15 ಸಾವಿರ ಜನರನ್ನ.
ತೆಗೆದಾಕ್ತಲ್ಲ. ಈಗ 2025ರಲ್ಲೇ ನಾವು ಅದಕ್ಕೆ ವಿಟ್ನೆಸ್, ನಾವೇ ಸಾಕ್ಷಿ ಆಗ್ಬಿಟ್ವಲ್ಲ, ನಾವೇ ನೋಡಿದ್ವಿ, ಎಲ್ಲರೂ ನಾವು ನೋಡಿದ್ವಿ. ಅಂಥದ್ದು ಟಾಟಾದು usually they don't remove people. ಅಂಥ ಸಂಸ್ಥೆಗಳು ತೆಗೆಯುತ್ತೆ ಅಂದರೆ ಇಂಟಿಗ್ರೇಷನ್ ಆಫ್ AI, ಅದನ್ನು ಹೇಗೆ ಸಂಸ್ಥೆಗಳು, ನಿಜ ಹೇಳಬೇಕು ಅಂತಂದರೆ AI ಎಲ್ಲ ಪೂರ್ಣ ಪ್ರಮಾಣವಾಗಿ ಸಿದ್ಧವಾಗಿದೆ. ಆದರೆ ಅದನ್ನು ಪೂರ್ಣ ಪ್ರಮಾಣವಾಗಿ ಅಳವಡಿಸ್ಕೊಂಡ್ಬಿಟ್ರೆ, ಒಟ್ಟಿಗೆ ನೀವು ಅಷ್ಟೊಂದು ಜನ ನಾವು ಬೀದಿಗೆ ಹಾಕ್ಬಿಟ್ರೆ, ನಾನು ಹೇಳೋದಲ್ಲ, ಐಡೆಂಟಿಟಿ ಕ್ರೈಸಿಸ್ ಸ್ಟಾರ್ಟ್ ಆಗ್ತದೆ ಈ ಸಮಾಜ.
ಐಡೆಂಟಿಟಿ, ಬದುಕಿನ ಕ್ರೈಸಿಸ್ಸೇ ಶುರು ಆಗುತ್ತೆ.
ಎಕ್ಸಾಕ್ಟ್ಲಿ. ಆ ರೀಸೆಟ್ ಬಟನ್ ಒತ್ತೋದಕ್ಕೆ ನೋಡಿ ಹಿಂಗೆ ರೆಡಿ ಕೂತಿದ್ದಾರೆ. ಯಾವಾಗ ಒತ್ತುತ್ತಾರೆ ಆ ಬಟನ್ ಗೊತ್ತಿಲ್ಲ. What is reset button ಅಂದರೆ ಇದೆ. ಮನುಷ್ಯ ಜನಾಂಗ ನಾವು ಏನಕ್ಕೆ ಸಿದ್ಧರಾಗಬೇಕು ಅಂತಂದರೆ, ನಾಳೆಯಿಂದ ನಮಗೆ ಕೆಲಸ ಇರಲ್ಲ, ಏನೂ ಇರಲ್ಲ ಅನ್ನೋದು. ಯಾಕಂದರೆ ಕೆಲಸ ಇಲ್ಲ ಅನ್ನೋದನ್ನು ಊಹಿಸ್ಕೊಂಡ್ರೆ ಮೂಲ ಅಸ್ತಿತ್ವ, ನಾವು ಬದುಕು ಕಟ್ಕೊಂಡ್ರೆ ಕೆಲ್ಸದ ಸುತ್ತ ಸುತ್ತ ಹೊಡಿತಾ ಇರ್ತೀವಿ. ಏನು ಬೆಳಿಗ್ಗೆ ಎದ್ದೇಳಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಬರಬೇಕು, ಮನೇಲಿ ತಿರ್ಗಾ ಹೆಂಡತಿ ಮಕ್ಕಳು ಸಹ ಟೈಮ್ ಕಳೀತಾರೆ, ಅಥವಾ ಬೋತ್ ಹಸ್ಬೆಂಡ್ ಆ್ಯಂಡ್ ವೈಫ್ ಕೆಲಸ ಮಾಡ್ತಾರೆ, ಬರ್ತಾರೆ, ತಿರ್ಗ ಕುಟುಂಬದ ಜೊತೆ ವೇಳೆ ಕಳೀತಾರೆ. ಇದೊಂದು ಸೈಕಲ್, ಇದೊಂದು ಸರ್ಕಲ್ಲು. ಇದನ್ನು ಮೀರಿದ ಬದುಕನ್ನು ನಾವು ಊಹೆನೆ ಮಾಡ್ಕೊಂಡಿಲ್ವಲ್ಲ.
ಎಕ್ಸಾಕ್ಟ್ಲಿ.
ಊಹೆನೆ ಮಾಡ್ಕೊಂಡಿಲ್ಲ ನಾವು.
ಹೌದು ಹೌದು.
ಮತ್ತು ಬದುಕೋದು ಹೇಗೆ ಮತ್ತು ನಮ್ಗೆ ಆದಾಯ ಹೇಗೆ, ಬದುಕಿ ಖರ್ಚಿಗೆ ಬೇಕು. ಅದು ಇನ್ನೊಂದಿನ ನೀಟಾಗಿ ಅದ್ರ ಬಗ್ಗೆ ಮಾತಾಡೋಣ.
ಅದ್ರ ಮಾತಾಡ್ತೀನಿ, ಬಟ್
ಅದಕ್ಕೆ something is called universal basic income ಅಂತ, ಅದು ಬರುತ್ತೆ.
ಓಕೆ.
ಇವತ್ತಲ್ಲ ನಾಳೆ ಅದು ಇಂಟ್ರೊಡ್ಯೂಸ್ ಆಗುತ್ತೆ.
ಓಹೋ,
ಹಣ ಜಗತ್ತಲ್ಲಿ ಎಲ್ರಿಗೂ ನಿಮಗೆ ಸಿಕ್ಕಿಬಿಡುತ್ತೆ. ಬದುಕಕ್ಕೆ ಎಷ್ಟು ಬೇಕೋ ಅಷ್ಟು ಹಣ ನಿಮ್ಮ ಪಾಕೆಟಿಗೆ ಬಂದು ಬೀಳ್ತಿರುತ್ತೆ, ಬ್ಯಾಂಕ್ ಅಕೌಂಟಿಗೆ ಬಂದು ಬೀಳ್ತಿರುತ್ತೆ. ಆದರೆ ಮೂಲ ಉದ್ದೇಶ ಏನು? ಮತ್ತು ನೀವು ಮೊದಲು 3 ತಿಂಗಳು ಖುಷಿ ಖುಷಿಯಾಗಿರ್ಬೋದು, ಕೆಲಸ ಇಲ್ಲ ಏನಿಲ್ಲ, ನಾನು ಟ್ರೆಕ್ಕಿಂಗ್ ಹೋಗ್ಬಿಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ. ಮನುಷ್ಯನ ಮೈಂಡು ಇನ್ನೂ ಅದಕ್ಕೆ ವಯರ್ ಆಗಿಲ್ಲ, ಇನ್ನೂ ವಯರ್ ಆಗಿಲ್ಲ.
ಆಗಿಲ್ಲ. ಹೌದು,
ಕೆಲಸ ಇಲ್ಲ ಅಂದರೆ ಏನು ಮಾಡಬೇಕು ಅನ್ನೋ ಪ್ರಶ್ನೆ, ನಾನು ಅದನ್ನೇ ಹೇಳೋದು, ಉದ್ದೇಶ, ಪರ್ಪಸ್ ಆಫ್ ಲೈಫ್, ಅದು ದೊಡ್ಡ ಪ್ರಶ್ನೆಯಾಗಿ ನಮ್ಮ ಮುಂದೆ ಬಂದು ನಿಂತ್ಕೊಳ್ಳುತ್ತೆ ನಾಳೆ. ನಾವು ಬಹಳಷ್ಟು ಅದಕ್ಕೆ ಸಾಕ್ಷಿ ಆಗ್ತೀವಿ, ನೋಡ್ತಾ ಹೋಗ್ತೀವಿ. ಅಸ್ಥಿರತೆ ಇರೋದ್ರಿಂದ ಸ್ಕೇಲ್ ಡೌನ್ ಮಾಡ್ತಾರೆ. ಸ್ಕೇಲ್ ಡೌನ್ ಅಂದರೆ ಕೆಲಸದಿಂದ ತೆಗೆದಾಕ್ತಾರೆ, ಪಿಂಕ್ ಸ್ಲಿಪ್ಪು, ಇನ್ನೊಂದು ಮತ್ತೊಂದು, ಅವುಗಳ್ನು ನಾವು ನೋಡ್ತೀವಿ. ಈಗಾಗಲೇ ಎಷ್ಟೋ ಜನ ಮನೇಲಿ ಕೂತಿರೋರಿಗೆ ಅದನ್ನ ನಾನು ಏನು ಹೇಳ್ತಿದ್ದೀನಿ ಅಂತ ಅರ್ಥ ಆಗ್ತಿರುತ್ತಾಗಲೇ, ಇವು ನಾನು ಹೇಳ್ತಿರೋದು ಸರಿ ಅಂತ. ಇನ್ನು ಕೆಲವರು ಹೇಳೇ ಹೇಳ್ತಾರೆ, ಏನೋ ಹೇಳ್ತಾನ ಅವನು ಅಂತ ಒಂದಷ್ಟು ಜನ ಕಾಮೆಂಟ್ ಮಾಡ್ತಾರೆ. Let us not talk about that. So ನಾನು ಹೇಳಕ್ಕೆ ಹೋಗಿದ್ದು ಇಷ್ಟೇ, ಸಿದ್ಧರಾಗಿ.
S S, ಸಿದ್ಧರಾಗಿ.